ಹಾಕಿದ್ದೀನಿ, ಅವುಗಳ ಪ್ಲೇಲಿಸ್ಟ್ ಲಿಂಕ್ ಇದೆ, ಅವುಗಳನ್ನು ಚೆಕ್ ಮಾಡಿ ಅಂತ ಹೇಳ್ತಾ, ಯಾರೆಲ್ಲ ಟೀಚರ್ಸ್ಗೆ ವಾರ್ಷಿಕ ಕ್ರಿಯಾಯೋಜನೆ ಆ್ಯಕ್ಷನ್ ಪ್ಲ್ಯಾನ್ ಬೇಕು, ಓಕೆ, ಲೆಸನ್ ಪ್ಲ್ಯಾನ್ ಬೇಕು, ಆಮೇಲೆ ಕ್ವಶನ್ ಪೇಪರ್ಸ್ಗಳು ಬೇಕಲ್ಲ, ಆರು ಮತ್ತು ಏಳನೇ ತರಗತಿವರೆಗೂ ಕೂಡ ನಾವು ಪ್ರಿಪೇರ್ ಮಾಡಿದ್ದೀವಿ. ಸೊ ನನ್ನ ನಂಬರ್ ಇದೆ double nine six four zero ಅಂತಕ್ಕಂಥದ್ದು ನೋಡಿ, double nine six four zero five zero seven five ನೈನ್ಗೆ ತಾವುಗಳು ಮೆಸೇಜ್ ಮಾಡೋದ್ರ ಮೂಲಕ ಆರು ಮತ್ತು ಏಳನೇ ತರಗತಿಯ ಹಿಂದಿಯ ಸೊ ಎಲ್ಲ ಡಾಕ್ಯುಮೆಂಟ್ಸ್ಗಳನ್ನು ನಾನು ಏನು ಮಾಡ್ತೀನಿ ನಿಮಗೆ ಪ್ರೊವೈಡನ್ನು ಮಾಡ್ತೀನಿ. ಸೊ ಜಸ್ಟ್ ನೀವೇನು ಮಾಡಬೇಕು, ಈ ನಂಬರ್ಗೆ ಮೆಸೇಜನ್ನು ಮಾಡಿದರೆ ಸಾಕು. Double nine six four zero five zero seven five ನೈನ್ಗೆ message ಮಾಡಿ ನಿಮಗೆ ಬೇಕಾದ ಡಾಕ್ಯುಮೆಂಟ್ ಯಾವುದು ಅಂತ ಕೇಳಿದರೆ ನಾವು ಅವುಗಳನ್ನು ಶೇರ್ ಮಾಡ್ತೀವಿ. ಎಸ್, अध्यापक के साथ बातचीत ಅಂತ ಇದೆ. ಪ್ರಶ್ನೆ ಒಂದಿದೆ, इम्तिहान में पास होने के लिए हमें क्या करना चाहिए ಅಂತ ಕೇಳಿದ್ದಾರೆ. So the right answer is इम्तिहान में हमें पास होने के लिए हमें खूब पढ़ना चाहिए ಅಂತಕ್ಕಂಥದ್ದು ಉತ್ತರ. ಪ್ರಶ್ನೆ ಎರಡು, किससे डरना नहीं चाहिए ಅಂತ ಕೇಳಿದ್ದಾರೆ. ಆನ್ಸರ್, मेहनत से डरना नहीं चाहिए. प्रश्न तीन, मेहनत करने वालों की कौन मदद करते हैं? सो the answer is मेहनत करने वालों की भगवान मदद करते हैं. चौथा प्रश्न, इनाम किनसे लेना है? सो the answer is इनाम पापा मम्मी से लेना है. प्रश्न पांच, प्रस्तुत कविता के कवि का नाम क्या है? सो the answer is प्रस्तुत कविता के कवि का नाम चंद्रपाल सिंह यादव मयंक है. ಇನ್ನು ನೆಕ್ಸ್ಟ್ ಮೇನಲ್ಲಿರ್ತಕ್ಕಂಥದ್ದು दो तीन वाक्यों में उत्तर लिखिए. पहला प्रश्न, भगवान से तुम क्या प्रार्थना करोगे ಅಂತ ಪ್ರಶ್ನೆ ಇದೆ. आंसर, भगवान से हमें खूब पढ़ने के लिए और इम्तिहान में पास होने के लिए प्रार्थना करेंगे. दूसरा प्रश्न, छुट्टी के दिन तुम क्या क्या करते हो ಅಂತ ಇದೆ. ಸೊ the answer is छुट्टी के दिन मैं पिक्चर देखेंगे, पिकनिक जाएंगे और मौज मजा करेंगे ಅಂತಕ್ಕಂಥದ್ದು ಇದೆ. कविता पढ़कर पूरा करो. ಸೊ ಇಲ್ಲ ಆನ್ಸರ್ಸ್ ಇದ್ದಾವೆ. थोड़े दिन की बात और है, जमकर खूब पढ़ेंगे हम. सेकेंड वन, फिर गर्मी की छुट्टी होगी, होंगे मौज मजे के दिन. ಇನ್ನು ಥರ್ಡ್ದಲ್ಲಿರ್ತಕ್ಕಂಥದ್ದು ಹಾಡು, मेहनत से क्या डरना है, padhana hai ji padhana hai. ಫೋರ್ತದಲ್ಲಿ जीवन पथ पर बढ़ना है, padhana hai ji padhana hai. ಇನ್ನು ಮುಂದೆ ಇರ್ತಕ್ಕಂಥದ್ದಿದೆ. ಎಸ್, ಪ್ರಶ್ನೆ ಸಂಖ್ಯೆ ನಾಲ್ಕು, ಕನ್ನಡ ಮೇ ಭಾವಾರ್ಥ ಲಿಖೋ ಅಂತ ಕೇಳಿದ್ದಾರೆ. पापा मम्मी से लेने हैं फिर तो हमको खूब इनाम, मेहनत करने वालों की तो सदा मदद करते भगवान ಅಂತಕ್ಕಂಥದ್ದು ಇದೆ. ಕನ್ನಡದಲ್ಲಿ ಏನು ಬರಿಬಹುದಂದ್ರೆ, ಅಪ್ಪ ಅಮ್ಮನಿಂದ ನಾವು ಹಲವಾರು ಕಾಣಿಕೆಗಳನ್ನು ಪಡೆಯಬೇಕು, ಪರಿಶ್ರಮ ಮಾಡುವವರಿಗೆ ಯಾವಾಗಲೂ ದೇವರು ಸಹಾಯ ಮಾಡುತ್ತಾನೆ ಅಂತಕ್ಕಂಥದ್ದು ಇದೆ.
ಇನ್ನು ಪ್ರಶ್ನೆ ಐದರಲ್ಲಿ ನಮೂನೆಗೆ ಅನುಸಾರ ತುಕ್ವಾಲೆ ಶಬ್ದೋಂ ಕೋ ಲಿಖೋ ಅಂತ ಕೇಳಿದ್ದಾರೆ. ಅಲ್ಲಿ ಏನಿದೆ ಅಂತಂದರೆ ಪಡನ ಚಡನ, ಸೊ ಕನ್ನಡದಲ್ಲಿ ನಾವು ಪ್ರಾಸ ಪದಗಳಂತೀವಿ, ಇಂಗ್ಲೀಷ್ನಲ್ಲಿ ರೈಮಿಂಗ್ ವರ್ಡ್ಸ್ ಅಂತೀವಿ. ಅದೇ ತನಾಗಿರ್ತಕ್ಕಂಥದ್ದು ಪಡೆಂಗೆ, ಲಡೆಂಗೆ, ಜಮ್ಕರ್, ಠೋಂಕರ್, ಪಡನ, ಬಡನ, ಕುಸ್ತಿ, ಮಸ್ತಿ. ಇನ್ನು ಐದರಲ್ಲಿರ್ತಕ್ಕಂಥದ್ದು ನಮೂನೆಗೆ ಅನುಸಾರ ಸಹಿ ಅರ್ಥವಾಲೆ ಶಬ್ದೋಂ ಕೋ ಮಿಲಾನ್ ಕರೋ ಅಂತ ಕೇಳಿದರೆ ಆಲ್ರೆಡಿ ಉತ್ತರ ಬರೆದಿದ್ದಾರೆ. ಮೆಹನತ್ ಪರಿಶ್ರಮ, ಇನಾಮ್ ಪುರಸ್ಕಾರ, ಮದತ್ ಸಹಾಯತ, ಇಮ್ತಹಾನ ಪರೀಕ್ಷಾ, ಪತ್ ಅಂದರೆ ಮಾರ್ಗ, ಇದು ಪದಗಳ ಅರ್ಥ ಇತ್ತು. ಏಳರಲ್ಲಿ ಇನ್ಮೆ ಸೆ ಪಾಂಚ್ ಖೇಲೋ ಕೆ ನಾಮ್ ಚಿಪೆ ಹುಯೆ ಹೇ ಢೂಂಢ್ ಕರ್ ಲಿಖೋ ಅಂತ ಇದೆ. ಆ ಒಂದು ಪದಬಂಧದಲ್ಲಿ ಯಾವೆಲ್ಲ ಶಬ್ದಗಳಿತ್ತಪ್ಪ ಅಂತಂದರೆ ಕ್ರಿಕೆಟ್, ಕಬಡ್ಡಿ, ಹಾಕಿ, ಖೋ ಖೋ, ಗೇಂದ್ ಬಲ್ಲ ಅಂತಕ್ಕಂಥದ್ದು ಇತ್ತು. ಇನ್ನು ಎಂಟರಲ್ಲಿ ಏನಿದೆ ಅಂತಂದರೆ ಲಾಸ್ಟ್ ಇದೆ, ನೀಚೆ ಛ ಐಸೆ ಶಬ್ದ ಲಿಖೋ ಜಿನ್ಮೆ ತೀನ್ ತೀನ್ ಅಕ್ಷರ್ ಹೋ. ಕೆಳಗಡೆ ಈ ಥರನಾಗಿರ್ತಕ್ಕಂಥ ಶಬ್ದಗಳನ್ನು ಬರೀರಿ, ಅದರಲ್ಲಿ ಮೂರು ಮೂರು ಅಕ್ಷರ ಇರಬೇಕು ಅಂತ ಕೇಳಿದ್ದಾರೆ. ಅವರು ಒಂದು ಉದಾಹರಣೆ ಕೊಟ್ಟಿದ್ದಾರೆ, ಕಮಲ ಅಂತ ಇದೆ. ಸೊ ಅದೇ ಥರನಾಗಿ ನಾವು ಬರಿಬೋದು ಲಡ್ಕ, ಲಡಕಿ, ಕಲಂ, ಪುಸ್ತಕ್, ಮದತ್, ಇನಾಮ್ ಅಂತ ಇತ್ತು. ಇಷ್ಟು ನಾನು ಏನು ಮಾಡಿದ್ದೀನಿ ಅಂತಂದರೆ ಸೆವೆಂತ್ನ ಫಸ್ಟ್ ಪಾಠ padhana hai ji padhana ಹೇದಲ್ಲಿರ್ತಕ್ಕಂಥ ಪ್ರಶ್ನೋತ್ತರಗಳನ್ನ ನಾನು ನಿಮಗೆ ಹೇಳಿದ್ದೀನಿ. ಸೊ ಯಾರಿಗೆಲ್ಲ ಡಾಕ್ಯುಮೆಂಟ್ಸ್ ಬೇಕಲ್ಲ ಅವರು ಎಸ್ ಈ number double nine six four zero five.